ಬಾಗಲಕೋಟೆಯಲ್ಲಿ ಯುವತಿ ನಾಪತ್ತೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಪ್ರೇಯಸಿಯನ್ನ ಕೊಲೆಗೈದು ಮೃತದೇಹವನ್ನ ನದಿಗೆ ಎಸೆದಿದ್ದ ಪ್ರಿಯಕರ ಅನ್ನೋದು ಗೊತ್ತಾಗ್ತಾ ಇದೆ. ಬಾಗಲಕೋಟೆಯ ಯುವತಿ ನಾಪತ್ತೆ ಪ್ರಕರಣದಲ್ಲಿ ಈಗ ಬಹಳಷ್ಟು ಆತಂಕಕಾರಿ ವಿಷಯ ಹೊರಗೆ ಬರ್ತಾ ಇರೋದು. ಪ್ರೇಯಸಿಯನ್ನ ಕೊಂದು ಕೊಲೆಗೈದು ಮೃತದೇಹವನ್ನ ನದಿಗೆ ಬಿಸಾಕಿರೋದು ಗೊತ್ತಾಗ್ತಿದೆ. ಈಗ ಕುಟುಂಬದವರು, ಸಂಬಂಧಿಗಳು ಲವ್ ಜಿಹಾದ್ ಆಗಿದೆ ಅನ್ನೋ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರೇಯಸಿ ಶೀಲದ ಬಗ್ಗೆ ಶಂಕಿಸಿ ಈ ಹತ್ಯೆ ಮಾಡಿದ್ದಾನೆ ಪ್ರಿಯಕರ ಅಂತ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಮೃತದೇಹ ಘಟಪ್ರಭಾ ನದಿಗೆ ಎಸೆದಿದ್ದ ಆರೋಪಿ ಜ್ಯೋತಿ ಭಾಗವಗೋಳ ಕೊಲೆಗೈದು ಘಟಪ್ರಭಾ ನದಿಗೆ ಎಸೆದು ಪರಾರಿಯಾಗಿದ್ದಾನೆ. ಭಗ್ನ ಪ್ರೇಮಿ ಹನೀಫ್ ವಿನಾಯಕ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ಜ್ಯೋತಿ ವಾಸ ಇದ್ರು. ಅವ್ರ ಜೊತೆ ಪ್ರೇಮ ಆಗಿತ್ತು. ಕೊನೆಗೆ ಅವರಿಬ್ಬರ ನಡುವೆ ಮತ್ತಿನ್ನೇನೇನು ಸಮಸ್ಯೆ ಆಗಿತ್ತೋ ಗೊತ್ತಿಲ್ಲ. ಆಕೆ ಮೇಲೆ ಶಂಕೆ ವ್ಯಕ್ತಪಡಿಸಿ ಕೊಲೆಗೈದು ನದಿಗೆ ಬಿಸಾಡಿದ್ದೀಗ ಗೊತ್ತಾಗ್ತಿದೆ. ಇಲ್ಲಿ ಲವ್ ಜಿಹಾದ್ ವಾಸನೆ ಕೂಡ ಬರ್ತಾ ಇದೆ ಅಂತಿದ್ದಾರೆ ಸಂಬಂಧಿಕರು, ಕುಟುಂಬಸ್ಥರು.
ಕೈ ಬಿಟ್ಟು ಅದು ಮಕ್ಕಳು, ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳು ನಮ್ಮನ್ನೆಲ್ಲರನ್ನು ಕೈ ಬಿಟ್ಟು ಅದು ನನ್ನ ಮೊಮ್ಮಗಳು. ಆ ರಾಡಿ ಮಗ ಸಿಕ್ಕ್ರ ಅವನನ್ನು ಕಡಿಲಾರ್ದ ಬಿಡಂಗಿಲ್ಲ. ನನ್ನ ಮೊಮ್ಮಗಳು, ನನ್ನ ಬಗ್ಗೆ ತಿತ್ತನು ನನ್ನ ಮೊಮ್ಮಗಳು, ಮೊಮ್ಮಗಳ, ನನ್ನ ಮಗಳು.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಬಾಗಲಕೋಟೆ ಪ್ರತಿನಿಧಿ ಅಶೋಕ್ ಶೆಟ್ಟರ್ ಇದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ಅಶೋಕ್ ಶೆಟ್ಟರ್, ಈ ಬಗ್ಗೆ ತನಿಖೆ ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ? ಪೊಲೀಸರು ಏನಂತಾರೆ? ಲವ್ ಜಿಹಾದ್ ವಾಸನೆ ಬರ್ತಿರೋದು ಹೌದಾ ಅಲ್ಲಿ?
ಸೌಖ್ಯ, ಬಾಗಲಕೋಟೆಯಲ್ಲಿ ಪ್ರೀತಿ ಹೆಸರಿನಲ್ಲಿ ಒಬ್ಬ ವ್ಯಕ್ತಿ ಕ್ರೌರ್ಯವನ್ನು ನಡೆದಿರ್ತಕ್ಕಂಥ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಕಳೆದ ಮೂರು ವರ್ಷಗಳಿಂದ ಇಲ್ಲಿ ಬಾಗಲಕೋಟೆ ಖಾಸಗಿ ಆಸ್ಪತ್ರೆಯಲ್ಲಿ ಆತ ಒಂದು ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದ. ಹಾಗೇನೆ ಆ ಒಂದು ಯುವತಿ ಇಲ್ಲಿ ಒಂದು ಓದ್ಲಿಕ್ಕೆ ಅಂತಂದು ಬಂದಿದ್ರು. ಈ ಈ ಹಿನ್ನೆಲೆಯೊಳಗ ಅವರಿಬ್ಬರ ನಡುವೆ ಒಂದು ಪರಿಚಯ ಆಗಿ ಅದು ಪ್ರೀತಿ ತಿರುಗಿತ್ತು. ಈ ಹಿನ್ನೆಲೆಯೊಳಗ ಕಳೆದ ಮೂರು ವರ್ಷಗಳಿಂದ ಅವರಿಬ್ಬರು ಪ್ರೀತಿ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಕಳೆದ ನಾಲ್ಕು ದಿನಗಳಿಂದ ಆ ಯುವಕನಲ್ಲಿ ಒಂದು ಆ ಯುವತಿ ಬಗ್ಗೆ ಒಂದು ಅನುಮಾನದ ಶಂಕೆ ಇತ್ತು, ಇವರು ಬೇರೆಯವ್ರ ಜೊತೆಗೆ ಸಂಬಂಧ ಹೊಂದಿದ್ದಾರೆ ಅನ್ನುವಂಥದ್ದು. ಇದೇ ಕಾರಣಕ್ಕೆ ಕಳೆದ ನಾಲ್ಕೈದು ದಿನಗಳಿಂದ ಅವಳನ್ನ ಪುಸಲಾಯಿಸಿ ಇಲ್ಲಿಂದ ಕರೆದುಕೊಂಡು ಹೋಗಿ ಘಟಪ್ರಭಾ ನದಿಯ ದಂಡೆಯಲ್ಲಿ ಅವಳನ್ನ ಮರ್ಡರ್ ಮಾಡಿ ಅನ್ನ ಯಾರಿಗೆ ಸಾಕ್ಷಿ ಸುಳಿವು ಸಿಗಬಾರ್ದು ಅನ್ನೋ ಕಾರಣಕ್ಕೆ ಅವಳನ್ನ ನದಿಯಲ್ಲಿ ಎಸೆದಿದ್ದಾನೆ ಅಂತ ಹೇಳಲಾಗಿತ್ತು. ಈ ಹಿನ್ನೆಲೆಯೊಳಗ ಅವ್ರ ಕುಟುಂಬ ಆ ಯುವತಿಯ ಕುಟುಂಬಸ್ಥರು ಒಂದು ಪೊಲೀಸರಿಗೆ ದೂರನ್ನ ಕೊಟ್ಟ ತಕ್ಷಣ ತಕ್ಷಣವೇ ಜಾಗೃತವಾಗಿರ್ತಕ್ಕಂಥ ಪೊಲೀಸರು ಆ ಯುವಕನನ್ನ ಒಂದು ಕರೆತಂದು ವಿಚಾರಣೆ ಒಳಪಡಿಸಿದಾಗ ಆತನೇ ಕೊಲೆ ಮಾಡಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಈಗ ಪೊಲೀಸರಿಗೆ ಲಭ್ಯವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗೇನೆ ಆ ನದಿಯಲ್ಲಿ ಬಿದ್ದಿರ್ತಕ್ಕಂಥ ಯುವತಿಯ ಶವವನ್ನು ಸಹಿತ ಹೊರಗೆ ತೆಗೆಯಲಾಗಿದೆ. ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ಅವ್ರ ಕುಟುಂಬಸ್ಥರು ಮತ್ತು ಆ ಊರಿನ ವಜ್ರಪಟ್ಟಿ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇದೊಂದು ಪ್ರೀತಿ ಹೆಸರಿನಲ್ಲಿರ್ತಕ್ಕಂಥ ಜಿಯಾದ್ ಅನ್ನುವಂತ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನೊಳಗೆ ಈಗಾಗಲೇ ಪೊಲೀಸರು ತನಿಖೆಯನ್ನು ಮಾಡಬೇಕು, ನಮ್ಮ ಯುವತಿ ನಮ್ಮ ಮಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಮಾಡಿದ್ದಾರೆ.
Okay
ಈ ನಿಟ್ಟಿನೊಳಗೆ ಈಗಾಗಲೇ Bagalkot ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಎಲ್ಲ.
okay yes thank you Ashok Shettar.
ಮಕ್ಕಳು, ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳು.